ಮಂಜಿನಿಂದ ಆವೃತವಾದ ಕರಿವರದರಾಜ ಬೆಟ್ಟ ನಯನ ಮನಮೋಹಕ. ಚಾಮರಾಜನಗರ: ಕಳೆದ ಮೂರು ದಿನಗಳಿಂದ ಜಿಲ್ಲೆಯಾದ್ಯಂತ ಮಳೆಯಾಗುತ್ತಿದ್ದು, ಜಿಲ್ಲೆಯು ಕೂಲ್ ಕೂಲ್ ಆಗಿದ್ದು, ಮಂಜು ಮುಸುಕಿದ ವಾತಾವರಣ ಕಂಡು ಬಂದಿದೆ. ಹುಲಿಗಳ ನಾಡು ದಿಢೀರನೆ ದಟ್ಟ ಮಂಜು ಆವರಿಸಿದೆ. ಚುಮು ಚುಮು ಚಳಿಯ ಜೊತೆ ತುಂತುರು ಮಳೆಗೆ ಮೈಯೊಡ್ಡಿದ ಜನರು ಸುರಿಯುತ್ತಿದ್ದ ಮಳೆಯಲ್ಲೇ ಕೊಡೆ ಹಿಡಿದು ಸಾಗುತ್ತಿದ್ದು, ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಮಂಜಿನಿಂದ ಕೂಡಿದ ದೃಶ್ಯಗಳು ಮಂಜಿನಿಂದ ಆವೃತವಾದ ಬೆಟ್ಟ ಗುಡ್ಡಗಳಿಂದ ಸೌಂದರ್ಯ ಲೋಕ ಸೃಷ್ಟಿಯಾದ ಅನುಭವವಾಗುತ್ತಿದೆ. ಜಿಲ್ಲೆಯಾದ್ಯಂತ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದು, ಮುಂಜಾನೆಯಿಂದ ಮೋಡ ಕವಿದ ವಾತಾವರಣವಿದ್ದು ಆಗಾಗ ತುಂತುರು ಮಳೆ ಎಡೆಬಿಡದೆ ಸುರಿಯುತ್ತಿದೆ. ನಗರದ ಹೊರವಲಯದಲ್ಲಿರುವ ಕರಿವರದರಾಜ ಬೆಟ್ಟ ಸುತ್ತ ಹಿಮ ಆವರಿಸಿದೆ. ಈ ಸುಂದರ ದೃಶ್ಯ ನಯನ ಮನೋಹರವಾಗಿದೆ. ಬೈಪಾಸ್ ರಸ್ತೆಯಲ್ಲಿ ಸಂಚರಿಸುವವರಿಗೆ ಮುದ ನೀಡುತ್ತಿದೆ.